ಆತ್ಮೀಯ ವೀಕ್ಷಕರೇ, ಮನುಸಂವಿತ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದು ನಾವು ಹತ್ತನೇ ತರಗತಿ ಅಧ್ಯಾಯ ಮೂರು ಲೋಹಗಳು ಮತ್ತು ಅಲೋಹಗಳು ಎಂಬ ಪಾಠದ ಪ್ರಶ್ನೋತ್ತರಗಳ ಬಗ್ಗೆ ಕುರಿತು ತಿಳಿದುಕೊಳ್ಳೋಣ. ಅದಕ್ಕಿಂತಲೂ ಮುಂಚೆ ಇಲ್ಲಿವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಹಾಗೆ ನಮ್ಮ ವಿಡಿಯೋ ಲೈಕ್ ಆಗಿದ್ದರೆ ಒಂದು ಲೈಕನ್ನು ಕೊಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸರಿ, ಬನ್ನಿ ಈಗ ಬಹು ಆಯ್ಕೆಯ ಪ್ರಶ್ನೆಗಳು, ಆ ಬಹು ಆಯ್ಕೆಯ ಪ್ರಶ್ನೆಗಳನ್ನು ನಾವೀಗ ನೋಡ್ತಾ ಹೋಗೋಣ. ಆ ನಂತರ ಬರುವಂಥ ಉತ್ತರ ಕೀಗಳನ್ನು ನಾವಲ್ಲಿ ಗುರುತಿಸ್ಕೊಳ್ಳೋಣ. ನೋಡಿ, ಎರಡು ಮೂರು ಇವು ಕೇವಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಮಾತ್ರ ಉಪಯೋಗಕ್ಕೆ ಬರದೆ ಈ G P S T R ಹಾಗೂ ಇತರೆ S D A, F D A, police constable ಈ ಹುದ್ದೆಗಳಿಗೆ ಪರೀಕ್ಷೆಗಳನ್ನು ಬರೆಯು ಬರೆಯುವಂಥ ಪರೀಕ್ಷಾರ್ಥಿಗಳಿಗೂ ಕೂಡ ಈ ಬಹು ಆಯ್ಕೆಯ ಪ್ರಶ್ನೆಗಳು ಹಾಗೆ G P S T R science ವಿವರಣಾತ್ಮಕ ಉತ್ತರಗಳನ್ನು ಬರೆಯುವಂಥ ಸ್ಪರ್ಧಾಳುಗಳಿಗೆ ಇದು ಉಪಯುಕ್ತ ಅಂತೇಳಿ ನಾನು ಇಲ್ಲಿ ಹೇಳಲು ಬಯಸುತ್ತೇನೆ. ಸ್ಪರ್ಧಾರ್ಥಿಗಳೇ, ಇವುಗಳನ್ನ ನೀವು ಕೂಡ ಏನು ಮಾಡಿರಿ, ಯೂಸ್ ಮಾಡ್ಕೊಳ್ಳಿ. ಅಂದರೆ ಯಾವ ರೀತಿಯಾಗಿ ನಾವು ಆನ್ಸರ್ಗಳನ್ನ ಬರೀಬೇಕು ಅನ್ನೋದನ್ನು ಈ ಎಲ್ ಬಿ ಎ ಆಧಾರಿತ ಪ್ರಶ್ನೋತ್ತರಗಳಿಂದ ನಾವು ತಿಳಿದುಕೊಳ್ಬೋದು. ಏಕೆಂದರೆ ಇನ್ನು ಮುಂಬರುವ ಪ್ರತಿಯೊಂದು ಎಕ್ಸಾಮ್ಗಳಲ್ಲಿಯೂ ಈ ಎಲ್ ಬಿ ಎ ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್, ಈ ಎಲ್ ಬಿ ಎ ಪ್ರಶ್ನೆಗಳ ಆಧಾರಿತ ಪ್ರಶ್ನೆ ಪತ್ರಿಕೆಗಳೇ ಬರೋದು ನೈಂಟಿ ಪರ್ಸೆಂಟ್ ಗ್ಯಾರಂಟಿ. ಏನೋ ಟೆನ್ ಪರ್ಸೆಂಟ್ ಮಾತ್ರ ನಾವು ಅತ್ತಾಗಿತ್ತಾಗ ಹೊಯ್ದಾಡ್ಬೋದು, ಆದರೆ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಥ ನೈಂಟಿ ಪರ್ಸೆಂಟ್ ಪ್ರಶ್ನೆಗಳು ಈ ಎಲ್ ಬಿ ಎ ಆಧಾರಿತವಾಗಿ ಬರುತ್ತವೆ. ಹಾಗೆ ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ಮುಂಬರುವ ಈಗಾಗಲೇ ನೀವು ಪರೀಕ್ಷೆಗಳನ್ನು ಬರೆದಿರಿ, ಯಾವುದು ಎಫ್ ಎ ಹಾಗೂ S A two, S A one. S A one ಪರೀಕ್ಷೆಯಲ್ಲಿ ಎಲ್ ಬಿ ಎ ಆಧಾರಿತ ಪ್ರಶ್ನೆಗಳೇ ಬಂದಿದ್ದು. ನಾವು ಕೆಲವೊಂದು ಮಾಡಲ್ ಪ್ರಶ್ನೆ ಕುತ್ರ ಪ್ರಶ್ನೆಗಳನ್ನು ಕೂಡ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಬಿಟ್ಟಿದ್ದೀವಿ. ಅವು ಎಲ್ ಬಿ ಎ ಅಂದರೆ ಈ ಎಲ್ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಪ್ರಶ್ನೆಗಳದಾವಲ್ಲ, ಅದರಲ್ಲಿ ಪ್ರಶ್ನೆಗಳನ್ನು ಅಲ್ಲಿ ಏನು ಮಾಡಿದರು, ಆ ಎಸ್ ಎ ಒನ್ ಎಕ್ಸಾಮ್ಗೆ ಪ್ರಶ್ನೆಗಳನ್ನು ತೆಗೆದಿದ್ದರು. ಆದ್ದರಿಂದ ನಾವು ಎಸ್ ಎ ಟು ಅಂದರೆ ನಿಮ್ಮ ಆ್ಯನ್ಯುವಲ್ ಎಕ್ಸಾಮು, ಪ್ರಿಪ್ರೇಟರಿ ಎಕ್ಸಾಮು, ಸರಣಿ ಎಕ್ಸಾಮು ಇವೆಲ್ಲವೂ ಏನು ಮಾಡ್ತಾವಪ್ಪ ಅಂದ್ರೆ ಈ ಎಲ್ ಬಿ ಎ ಆಧಾರಿತದ ಮೇಲೆ ಪ್ರಶ್ನೆ ಪತ್ರಿಕೆಗಳು ಬರ್ತಾವು. ಆದ್ದರಿಂದ ನೀವೇನು ಮಾಡಿರಿ, ಈ ಎಲ್ಲ ಪ್ರಶ್ನೆಗಳನ್ನು ಹಾಗೂ ಅದರ ಉತ್ತರಗಳನ್ನು ಸರಿಯಾಗಿ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನೀವು ಬರೆದುಕೊಂಡು ಅವುಗಳನ್ನ ಇಟ್ಕೊಂಡು ರೆಫರ್ ಮಾಡಿರಿ, ಅಂದರೆ ಓದ್ಕೊಳ್ಳಿ. ಓದ್ಕೊಂಡು ಒಂದು ಬಿಟ್ಟು ಎರಡು ಮೂರು ಸರಿ ಅವುಗಳನ್ನ ಓದ್ಕೊಂಡು ಬರೆದು ತೆಗೆದಿದ್ದೆ ಆದರೆ ವಿದ್ಯಾರ್ಥಿಗಳೇ, ಇವು ನಿಮಗೆ ತುಂಬ ಉಪಯುಕ್ತವಾಗುತ್ತವೆ. ಅದರಲ್ಲೂ ಈ ಲೋಹಗಳು ಮತ್ತು ಅಲೋಹಗಳು ಪಾಠ ಐತಲ್ಲ, ಇದು ಸಾಕಷ್ಟು ಚಿತ್ರಗಳನ್ನು ಹಾಗೆ ಮತ್ತೊಳೆ ಅವು ಏನಪ್ಪ ಅಂದ್ರೆ ರಾಸಾಯನಿಕ ಸೂತ್ರಗಳು ಅವುಗಳನ್ನು ಇವೇನು ಮಾಡಿರ್ತಾವ, ಒಳಗೊಂಡಿರ್ತಾವ. ಆದ್ದರಿಂದ ಇದನ್ನು ಕ್ಲಿಯರಾಗಿ ಬಿಡಿಸ್ಕೋತ ನೀವು ಹೋದ್ರಿ ಅಂದ್ರೆ ನಿಮಗೇನಾಗುತ್ತೆ, ಅದರ ಚಿತ್ರಣ ನಿಮಗೆ ಸಿಗುತ್ತೆ ವಿದ್ಯಾರ್ಥಿಗಳೇ. ಹಾಗೆ G P S T R ಸ್ಪರ್ಧಾಳುಗಳೇ, ನಿಮಗೂ ಕೂಡ ಈ ರಿಟರ್ನ್ ಎಕ್ಸಾಮ್ಗೆ ಮೂರ್ನಾಲ್ಕು ವಾಕ್ಯದ ಪ್ರಶ್ನೆಗಳು ಬರ್ಬೋದು. ಹಾಗೆ ಫೈವ್ ಮಾರ್ಕ್ಸಿನ ಲಾಂಗ್ ಆನ್ಸರ್ ಬಯಸುವಂಥ ಪ್ರಶ್ನೆಗಳು, ಅಂದರೆ ಶಾರ್ಟ್ ಆನ್ಸರ್ ಬಯಸುವಂಥ ಪ್ರಶ್ನೆಗಳು, ಅವುಗಳಿಗೆ ಯಾವ ರೀತಿ ಆನ್ಸರ್ ಮಾಡಬೇಕು ಅಂದರೆ ಶಾರ್ಟ್ ಆ್ಯಂಡ್ ಸ್ವೀಟ್, ಅಂದರೆ ಯಾವ ಅವರು ಕೇಳಿದಂಥ ಪ್ರಶ್ನೆಗೆ ನಾವು ಎಷ್ಟು ಉತ್ತರವನ್ನು ಕೊಟ್ಟರೆ ನಮಗೆ ಸಂಪೂರ್ಣವಾದ ಅಂಕಗಳು ಬರ್ತಾವು ಅನ್ನೋದನ್ನು ಈ ವಿಡಿಯೋದಿಂದ ನೀವು ತಿಳಿದುಕೊಳ್ಬೋದು. ಇದೇ ರೀತಿಯಾಗಿ ನಿಮಗೆ ಈಗ ಇದು ಸೈನ್ಸ್ದವ್ರಿಗೆ ಆಯಿತು. ಹಾಗೆ ಎಸ್ ಎಸ್ದವ್ರಿಗೆ ಎಸ್ ಎಸ್ದವ್ರಿಗೂ ಕೂಡ ಈ ರೀತಿ ಪ್ರಶ್ನೋತ್ತರಗಳ ಮಾಲಿಕೆ ನಿಮಗೆ ಅವಶ್ಯಕತೆ ಇದ್ದರೆ ನೀವೇನು ಮಾಡಿರಿ, ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟ್ ಮಾಡಿರಿ. ಆ ಎಸ್ ಎಸ್ಸಿಗೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರ ಮಾಲಿಕೆಗಳನ್ನು ಕೂಡ ನಾವು ಏನು ಮಾಡ್ತೀವಿ, ಬಿಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೆ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮಗಿದು ಯೂಸ್ಫುಲ್ ಆಗಿದ್ದರೆ ಒಂದು ಕಾಮೆಂಟನ್ನು ಮಾಡಿ. ಹಾಗೆ ನಿಮಗೆ ಮುಂದಿನ ಪಾಠಗಳು ಮುಂದಿನ ಪಾಠಗಳು ಪ್ರಶ್ನೋತ್ತರಗಳು ಅವಶ್ಯಕತೆ ಇದ್ದರೆ, ಅಂದರೆ ಇದು ಎರಡನೇ ಸೆಮಿಸ್ಟ್ರಿಗೆ ಸಂಬಂಧಪಟ್ಟಿದ್ದು, ಎರಡನೇ ಸೆಮಿಸ್ಟ್ರಿಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಹಾಗೂ ಅದಕ್ಕೆ ಸಂಬಂಧಪಟ್ಟಂಥ ಉತ್ತರಗಳು ಬೇಕಿದ್ದರೆ ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟ್ ಮಾಡಿ. ಬನ್ನಿ ಈಗ ಉತ್ತರಕ್ಕಿಯನ್ನು ನೋಡೋಣ ನಾವು. ಲೋಹಗಳು ಮತ್ತು ಅಲೋಹಗಳು ಮಾದರಿ ಉತ್ತರಗಳು. ನೋಡಿ, ಈಗ ನೀವು ಆಗಲೇ ಪ್ರಶ್ನೆಗಳನ್ನು ನೋಡಿದ್ರಲ್ಲ, ಆ ಪ್ರಶ್ನೆಗಳ ಮಾದರಿ ಉತ್ತರಗಳು. ನಾವು ನೇರವಾಗಿ ಪ್ರಶ್ನೆ ಉತ್ತರ ಪ್ರಶ್ನೆ ಉತ್ತರ ಕೊಟ್ಕೊತ ಹೋದರೆ ಅವಾಗ ಏನಾಗುತ್ತೆ, ಓದಲು ನಮಗೆ ಅಷ್ಟೊಂದು ಇಂಟ್ರೆಸ್ಟ್ ಬರೋಂಗಿಲ್ಲ. ಹೀಗೆ ಪ್ರಶ್ನೆಗಳಿದ್ದಾಗ ನಾವು ಪುಸ್ತಕವನ್ನು ಓದ್ಕೊಂಡಿರ್ತೀವಿ. ಪುಸ್ತಕವನ್ನು ಓದ್ಕೊಂಡಿದ್ದರ ಆಧಾರದ ಮೇಲೆ ನಮ್ಮದೇ ಆದಂಥ ನಾವು ಆನ್ಸರ್ಗಳನ್ನ ಫಸ್ಟು ಸೃಷ್ಟಿಸ್ಬೋದು. ಅವು ಸರಿ ಐತೋ ತಪ್ಪು ಐತೋ ಅನ್ನೋದನ್ನು ನಾವು ಏನು ಮಾಡ್ಬೋದು, ಈ ಉತ್ತರ ಕೀಗಳಿಂದ ನಾವು ಮಾದರಿ ಉತ್ತರಗಳಿಂದ ನೋಡ್ಕೋಬೋದಾಗಿದೆ. ಸರಿ, ಈಗ ಒಂದೊಂದಾಗಿ ಒಂದೊಂದಾಗಿ ಉತ್ತರಗಳನ್ನು ಬರೆದುಕೊಳ್ತಾ ಸಾಗಿ. ನೋಡಿ, ಕೇವಲ ಬರೆದು ಇಡೋದು ಮಾತ್ರ ಕೆಲಸ ಆಗಿರಬಾರ್ದು. ಹಾಗೆ ಏನೋ ಬಿಟ್ಟಾರ್ ತಡಿಯಪ್ಪ ಯೂಟ್ಯೂಬ್ನಲ್ಲಿ ನೋಡೋಣ ಅಂಥೇಳಿ ನಿಮಗೆ ಪಾಠದ ಹಿಂದಿನ ಪ್ರಶ್ನೆಗಳಿಗೆ ಉತ್ತರಗಳನ್ನ ಬರೆದುಕೊಂಡು ಅವುಗಳನ್ನ ತೆಗೆದುಗೆಯುವಂಥ ಕೆಲಸವನ್ನು ಕೂಡ ಮಾಡಬೇಡಿ. ಅದನ್ನು ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ, ಹಾಗೆ ಸಂಪೂರ್ತಿಯಾದಂಥ ಆನ್ಸರ್ಗಳನ್ನು ಕ್ಲಿಯರಾಗಿ ಬರೆದುಕೊಳ್ಳಿ. ಬರೆದುಕೊಂಡು ಯಾವುದಾದ್ರೂ ಅಕಸ್ಮಾತ್ ಬ್ಲರ್ ಆಗಿದ್ದರೆ, ನಿಮಗೆ ಅವು ಸರಿಯಾಗಿ ಅಕ್ಷರಗಳು ಕಾಣದೇ ಇದ್ದರೆ ನಮ್ಮ ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟ್ ಮಾಡಿ. ನಾವು ಅದನ್ನು ಕಾಮೆಂಟ್ದಲ್ಲಿ ಅಥವಾ ಮತ್ತೊಂದು ವಿಡಿಯೋದ ಮೂಲಕ ನಿಮಗೆ ಏನು ಮಾಡ್ತೀನಿ, ಕ್ಲಿಯರಾಗಿ ಆನ್ಸರ್ಗಳನ್ನು ತಲುಪಿಸುವಂಥ ಕಾರ್ಯವನ್ನು ನಾನು ಮಾಡ್ತೇನೆ. ವಿದ್ಯಾರ್ಥಿಗಳೇ, ಈ ಹಿಂದೆ ಕೆಲವೊಂದಷ್ಟು ವಿಡಿಯೋಗಳನ್ನು ನಾನು ಇವನ್ನ ಬಿಟ್ಟಿದ್ನಿ. ಅವು ನಿಮಗೆ ಎಸ್ ಎ ಒನ್ ಎಕ್ಸಾಮ್ಗೆ ಉಪಯೋಗ ಆಗ್ಯಾವು ಅಂತ ಅನ್ಕೋತೇನೆ. ಆಗಿದ್ದರೆ ಎಸ್ ಎ ಒನ್ ಎಕ್ಸಾಮ್ಗೆ ಅವು ಯೂಸ್ ಆಗಿದಾವ. ಇನ್ನು ಮುಂದಿನ ಪ್ರಶ್ನೋತ್ತರ ಮಾಲಿಕೆಗಳನ್ನು ಬಿಡ್ರಿ ಅಂತೇಳಿ ನೀವು ಒಂದು ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟ್ ಮಾಡಿದರೆ ಅದು ನಮಗೂ ಒಂಥರ ಏನಪ್ಪ ಅಂದ್ರೆ ಬೂಸ್ಟ್ ಇದ್ದಂಗೆ, ಯೂಸ್ ಐತಿ. ಯಾಕಂದರೆ ಯಾವುದೇ ಒಂದು ವಿಡಿಯೋವನ್ನು ಮಾಡಬೇಕು ಅಥವಾ ಏನೋ ಒಂದನ್ನು ನೋಟ್ಸನ್ನು ಮಾಡಬೇಕು ಅಂದರೆ ಅದು ಮತ್ತೊಬ್ಬರಿಗೆ ಓದುವಂಥವ್ರಿಗೆ ಉಪಯೋಗ ಆಗಾಕತ್ತೋ ಏನು ಇಲ್ಲೋ ಅನ್ನೋದು ನಮಗೆ ಗುರ್ತಾಗಬೇಕು. ಅದು ಯೂಸ್ ಆದ್ರೆ ಮಾತ್ರ ಮುಂದಿನ ಬಿಡೋದಕ್ಕೆ ಏನಾಗುತ್ತೆ, ಒಂಥರ ಪ್ರಚೋದನೆ ಸಿಕ್ಕಾಗುತ್ತೆ ವಿದ್ಯಾರ್ಥಿಗಳೇ. ಈಗ ಕೆಲವೊಂದು ವಿದ್ಯಾರ್ಥಿಗಳು ಗಣಿತಕ್ಕೆ ಸಂಬಂಧಪಟ್ಟದನ್ನು ಕೇಳಿದರು, ಅದಕ್ಕೆ ರಿಪ್ಲೈ ಮಾಡಿ ಆ ವಿಡಿಯೋ ಬಿಡ್ರಿಗೆ ಅವರು ಅವರಿಂದ ರಿಪ್ಲೈ ಬಂತು ಅಂದರೆ ಅದೊಂಥರ ಏನೋ ನಮಗೆ ಜಾಸ್ತಿ ಜನ ನೋಡಬೇಕು ಹಾಗೆ ಹೀಗೆ ಅನ್ನೋಕ್ಕಿಂತ ನೋಡಿದವರು ಅದನ್ನು ಯೂಸ್ ಮಾಡಿಕೊಂಡ್ರೆ ಮನಸ್ಸು ತೃಪ್ತಿಯಾಗುತ್ತೆ. ಆದ ಕಾರಣ ಈ ಪ್ರಶ್ನೋತ್ತರ ಮಾಲಿಕೆಗಳನ್ನು ನಾವು ಏನು ಮಾಡತ್ತೀವಪ್ಪ ಅಂದ್ರೆ ಮಾಡಾಕತ್ತೀವಿ. ನಿಮಗೆ ಇದರ ಜೊತೆಗೆ ಮತ್ತೇನಾದರೂ ಅವಶ್ಯಕತೆ ಇದ್ದರೆ, ಈಗ ಕನ್ನಡಕ್ಕೆ ಸಂಬಂಧಪಟ್ಟಂಥ ಪ್ರಬಂಧಗಳಾಗಲಿ, ಗಾದೆ ಮಾತುಗಳಾಗಲಿ, ಗ್ರಾಮರ್ಗಳಾಗಲಿ, ಈ ರೀತಿ ಅಥವಾ ಪ್ರಶ್ನೋತ್ತರ ಈ ಎಲ್ ಬಿ ಎ ಮಾದರಿ ಪ್ರಶ್ನೋತ್ತರಗಳಾಗಲಿ, ಏನೇ ಅವಶ್ಯಕತೆ ಇದ್ದರೂ, ಈಗ ಹಿಂದಿ ಇಂಗ್ಲೀಷಿಗೆ ಸಂಬಂಧಪಟ್ಟಿರ್ಬೋದು, ಇವಕ್ಕೆ ಅವಕ್ಕೆ ಸಂಬಂಧಪಟ್ಟಿದ್ರು, ಯಾಕಂದರೆ English written exam G P S T R ಅದು ಕಾಲ್ ಅದಪ್ಪ ಅಂದ್ರೆ ರಿಟರ್ನ್ ಎಕ್ಸಾಮ್ಗೆ ಈ ಎಲ್ ಬಿ ಎ ಮಾದರಿ ಪ್ರಶ್ನೋತ್ತರಗಳು ತುಂಬ ಹೆಲ್ಪ್ ಆಗುತ್ತೆ. ಅವುಗಳ ಅವಶ್ಯಕತೆ ಇದ್ದರೂ ನೀವೇನು ಮಾಡಿರಿ, ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಎಸ್ ಎಸ್ಸು ಮತ್ತು ಸೈನ್ಸನ್ನು ಜೊತೆಗೆ ಕನ್ನಡ ಇವುಗಳನ್ನ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯುತ್ತಿರುವಂಥ, ವಿಶೇಷವಾಗಿ ಪೊಲೀಸ್ ಹಾಗೂ ಎಸ್ ಡಿ ಎಫ್ ಟಿ ಬರೆಯುವಂಥ ವಿದ್ಯಾರ್ಥಿಗಳು ಅಭ್ಯರ್ಥಿಗಳು ಕಂಪಲ್ಸರಿ ಇವನ್ನ ಸಂಪೂರ್ತಿಯಾಗಿ ಓದ್ಕೊಳ್ಳಿ. ಯಾಕಪ್ಪ ಅಂದ್ರೆ ಇವುಗಳಲ್ಲಿನ ಪ್ರಶ್ನೆಗಳು ನಿಮಗೆ ಎಕ್ಸಾಮಿಗೆ ಖಂಡಿತ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ನೀವು ಆ ನಂತರ ಅವಕಾಶವನ್ನು ತಪ್ಪಿಸ್ಕೊಂಡು ನೀವು ಮರುಗೋಕ್ಕಿಂತ ಇರುವ ಸೋರ್ಸನ್ನು ಯೂಸ್ ಮಾಡಿಕೊಂಡು ಅಧ್ಯಯನವನ್ನು ಮಾಡಿ. ಯಾಕಂದರೆ ನಿಮ್ಮ ತಮ್ಮ ತಂಗಿ ಹೈಸ್ಕೂಲ್ಗೆ ಇರ್ತಾರೆ, ಅವ್ರು ಇದ್ದಾಗ ಅವ್ರ ಪುಸ್ತಕಗಳನ್ನ ಓದೋದಂದ್ರೆ ನಮಗೇನಾಗುತ್ತೆ, ಹೇ ಇವನೇನು ಓದೋದಪ್ಪ ಅಂತ ಅನಿಸುತ್ತೆ ಖರೆ. ಬಟ್ ಈಗ ಪ್ರತಿಯೊಂದು ಎಕ್ಸಾಮ್ನು ನಡೆಯೋದು ಎದರ ಮೇಲೆ ನಡೀತಪ್ಪ ಅಂದ್ರೆ ಆರನೇ ತರಗತಿಯಿಂದ ಹತ್ತನೇ ತರಗತಿ ಜೊತೆಗೆ ಫಸ್ಟ್ ಇಯರು ಸೆಕೆಂಡ್ ಇಯರು ಅಂದ್ರೆ ಪಿ ಯು ಸಿವರೆಗಿನ ಪುಸ್ತಕಗಳಿಗೆ ಸಂಬಂಧಪಟ್ಟ ವಿಷಯಗಳೇ ಏನಾಗ್ತಿರ್ತಾವ, ಮರುಕಳಿಸ್ತಿರ್ತಾವ. ಅವನೇ ಸ್ವಲ್ಪ ಡೆಪ್ತಾಗಿ ಡೀಪಾಗಿ ಹೋಗಿರ್ತಾರೆ. ಎಸ್ ಎಸ್ಸು ಸೈನ್ಸಿಗೆ ಸಂಬಂಧಪಟ್ಟಂಗೆ ಕೆಲವೊಂದು ಸ್ವಲ್ಪ ಡೀಪ್ ಹೋಗಿರ್ತಾರೆ. ಆದರೆ ಈಗ ಅಷ್ಟು ಡೀಪ್ ಹೋಗಿನ ಏನಾಗಿದಾವಪ್ಪ ಅಂದ್ರೆ ಈ ಹೈಸ್ಕೂಲು ಹಾಗೂ ಪ್ರೈಮರಿ ಸಿಲೆಬಸ್ಗಳು ಚೇಂಜ್ ಆಗಿದಾವ.
ಕೆಲವೊಂದಷ್ಟು ಅವುಗಳನ್ನು ಡೀಪಾಗಿ ಹೋಗಿನ ಏನು ಮಾಡಿದಾರೆ, ಸಿಲೆಬಸ್ಸನ್ನು ತೆಗೆದಿರ್ತಾರೆ. ಆ ಅವರು ಎಷ್ಟೇ ಆಳವಾಗಿ ಪ್ರಶ್ನೆಗಳನ್ನ ತೆಗೆದರೂ ಕೂಡ ಈ ಪುಸ್ತಕವನ್ನು ಬಿಟ್ಟು ಬರೋದು ನೈಂಟಿ ನೈನ್ ಪರ್ಸೆಂಟು ಸುಳ್ಳು. ಇವುಗಳಲ್ಲೇ ಇರುತ್ತೆ ಆನ್ಸರ್ಗಳು. ಈಗ ಟಿ ಇ ಟಿಗೆ ಮ್ಯಾಕ್ಸಿಮಮ್ ಕ್ವಶನ್ಗಳು ಏನಿರ್ತಾವಪ್ಪ ಅಂದ್ರೆ ಅಪ್ಲೈ ಬಿಟ್ರೆ ಅವು ಡೈರೆಕ್ಟ್ ಇದ್ದಂಥ ಕ್ವಶನ್ಗಳು ಈ ಪುಸ್ತಕದಲ್ಲಿನ ಹೈಸ್ಕೂಲ್ ಪುಸ್ತಕ, ಮ್ಯಾಕ್ಸಿಮಮ್ ಹೈಸ್ಕೂಲ್ ಪುಸ್ತಕ ಏಟ್ತಿಂತ್ರ ಟೆಂತ್ವರೆಗಿನ ಪುಸ್ತಕಗಳನ್ನ ಪ್ರಶ್ನೆಗಳೇ ಇರುತ್ತವೆ ಅನ್ನೋದನ್ನು ನಾವು ಈಗಾಗಲೇ ಸಾಕಷ್ಟು ಎಕ್ಸಾಮ್ಗಳ ಎಕ್ಸ್ಪೀರಿಯನ್ಸ್ಗಳ ಮೂಲಕ ತಿಳಿದುಕೊಂಡಿದ್ದೀವಿ. ಸರಿ, ಆಯಿತು ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಈ ವಿಡಿಯೋದ ಅರವತ್ತೆಂಟು ಪ್ರಶ್ನೆಗಳು ಮುಕ್ತಾಯ ಅದು. ಈ ಮುಂದಿನ ಪಾಠದ ಪ್ರಶ್ನೋತ್ತರಗಳು ನಿಮಗೆ ಅವಶ್ಯಕತೆ ಇದ್ದರೆ ಕಾಮೆಂಟ್ ಬಾಕ್ಸ್ದಲ್ಲಿ ಕಾಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. Thank you.